ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈ ವಾರ ಆಲ್ಮೋಸ್ಟ್ ಎಲ್ಲನೂ ಕೂಡ ಮ್ಯಾಕ್ರೋ ಡೇಟಾಗಳೇ ಅಂತ ಹೇಳ್ಬೋದು. ಇಂಟರ್ನಲ್ಲಿ ನಮ್ಮ ದೇಶದಿಂದ ಅಂತ ದೊಡ್ಡ ನ್ಯೂಸ್ ಯಾವುದೂ ಇಲ್ಲ, ಎಲ್ಲನೂ ಕೂಡ ಇಂಟರ್ನ್ಯಾಷನಲ್ ಇದ್ದಾವೆ. ಅವುಗಳನ್ನ ನೋಡೋಣ, ಒಂದೊಂದಾಗಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಹಿಂದಿನ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಕಳೆದ ವಾರದ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಮ್ಮ ನಿಫ್ಟಿಯಲ್ಲಿ ನೋಡಬಹುದು ಹಂಡ್ರೆಡ್ ಅಂಡ್ ಫೋರ್ ಪಾಯಿಂಟ್ಸ್ ಅಥವಾ zero point four two percent positive performance ಇದೆ. ತುಂಬಾ ಚೆನ್ನಾಗಿ ಡೌನ್ ಆಯಿತು, ಆನಂತರ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಸೊ ವಿ ಶೇಪ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, especially last Friday. Overall weekly sentiment positive ಇದೆ. ಕಳೆದ ವಾರ ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಇತ್ತು, ಈ ವಾರ ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಕಂಟಿನ್ಯೂ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಫೈವ್ ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಐನೂರ ಎಪ್ಪತ್ತಾರು ಪಾಯಿಂಟ್ಸ್ ಅಥವಾ zero point seven one percent positive performance ಇದೆ. ಇಲ್ಲೂ ಕೂಡ ಪಾಸಿಟಿವ್ ಇದೆ ಸೆಂಟಿಮೆಂಟ್. ಇನ್ನು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಶುಕ್ರವಾರದ ಸೆಷನ್ ಅಲ್ಲಿ ಏಯ್ಟಿ ಸಿಕ್ಸ್ ಪಾಯಿಂಟ್ಸ್ ಅಥವಾ zero point two percent down performance ನೋಡಲಿಕ್ಕೆ ಸಿಕ್ಕಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ವೀಕ್ಲಿ ನೆಗೆಟಿವ್ ಇದೆ, nearly two percent down performance Dow Jones ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಭರ್ಜರಿ ಡೌನ್ ಟ್ರೆಂಡ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕಾಣ್ತಾ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ನಾಸ್ಡಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಹಂಡ್ರೆಡ್ ಅಂಡ್ ಟೂ ಪಾಯಿಂಟ್ಸ್ ಅಥವಾ zero point five two percent positive ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ಪಾಸಿಟಿವ್ ಸೆಂಟಿಮೆಂಟ್ ಇದೆ. ಕಳೆದ ಎರಡು ವಾರಗಳಿಂದ ಕೂಡ ಪಾಸಿಟಿವ್ ಸೆಂಟಿಮೆಂಟ್ ಕಂಟಿನ್ಯೂ ಆಗ್ತಾ ಇದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಡೌ ಜೋನ್ಸ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಈ ವಾರ ಅಮೆರಿಕನ್ ಮಾರ್ಕೆಟ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ವಾರದ ಕೀ ಇವೆಂಟ್ ಗಳ ಕಡೆ ಬಂದ್ರೆ ಅದರಲ್ಲಿ ಮೊದಲನೇದಾಗಿ ಕಾಣೋದು F O M C meeting. F O M C meeting ಯಾವತ್ತಿದೆ ಅಂತ ನೋಡೋದಾದ್ರೆ ನೋಡಬಹುದು ಹದಿನೇಳು ಹದಿನೆಂಟಕ್ಕಿದೆ. ಹದಿನೆಂಟನೇ ತಾರೀಕು ಔಟ್ಕಮ್ ಬರುತ್ತೆ, ಅಂದ್ರೆ ಗುರುವಾರ. ಸೊ ಗುರುವಾರ ನೈಟ್ ಬರುತ್ತೆ. ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್, ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಶುಕ್ರವಾರ ನೋಡ್ಲಿಕ್ಕೆ ಸಿಗುತ್ತೆ. ಯಾವ ರೀತಿಯ ಡಿಸಿಷನ್ ತಗೊಳ್ತಾರೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈಗ ಹಲವು ಅನಲಿಸ್ಟ್ ಗಳ ಪ್ರಕಾರ twenty five basis points cut ಆಗ್ಬೋದು ಅಂತ ಕೆಲವರು ಹೇಳಿದ್ರೆ, ಕೆಲವರು ಕಟ್ ಆಗಲ್ಲ ಅಂತ ಹೇಳ್ತಾರೆ. ಜೊತೆಗೆ ಕಟ್ ಆಗ್ಬಾರ್ದು ಅಂತ ಕೂಡ ಕೆಲವು ಒಪಿನಿಯನ್ಸ್ ಇದೆ. ಆಗೋದು ಅಷ್ಟು ಒಳ್ಳೆ ಸೈನ್ ಆಗೋದಿಲ್ಲ ಅನ್ನೋ ಒಪಿನಿಯನ್ಸ್ ಕೂಡ ಇದೆ. ಯಾಕಂದ್ರೆ ತುಂಬಾನೇ ಆತರ ಪಟ್ಟಂಗಾಗುತ್ತೆ ಅಂತ. ಹಾಗಾಗಿ ಫೆಡ್ ಯಾವ ರೀತಿಯ ಡಿಸಿಷನ್ ತಗೊಳುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಗುರುವಾರ. ಸೊ ಅದರ ಮೇಲೆ ಶುಕ್ರವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹಾಗೂ ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನೋಡೋಣ ಏನೆಲ್ಲ ಡಿಸಿಷನ್ ತಗೊಳ್ತಾರೆ ಅಂತ. ಜೊತೆಗೆ ಅವರು ಗ್ರೋತ್ ಬಗ್ಗೆ ಏನ್ ಹೇಳ್ತಾರೆ, ನಂತರ ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ತಾರೆ, ಇದು ತುಂಬಾನೇ ಮ್ಯಾಟರ್ ಆಗುತ್ತೆ. ಹಾಗಾಗಿ ಹದಿನೆಂಟನೇ ತಾರೀಕು ನೈಟ್ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ನಿರ್ಧಾರಗಳು ಎಫ್ ಒ ಎಂ ಸಿ ಇಂದ ಬರುತ್ತೆ ಅಂತ.
ನೆಕ್ಸ್ಟ್ ಎರಡನೇ ಇವೆಂಟ್ಗೆ ಬರೋದಾದ್ರೆ ಅದು ಕೂಡ ಒಂದು ಸೆಂಟ್ರಲ್ ಬ್ಯಾಂಕ್ ನ ರೇಟ್ ಡಿಸಿಷನ್ ಆಗಿರುತ್ತೆ, Bank of Japan. Bank of Japan ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಇದೆ. ಅದು ಯಾವತ್ತಿದೆ ಅಂತ ನೋಡೋದಾದ್ರೆ ಹತ್ತೊಂಬತ್ತನೇ ತಾರೀಕಿದೆ. ನೋಡಬಹುದು, Japan Bank of Japan interest rate decision is taking place on Thursday, December nineteen at three G M T. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ಸಲ ರೇಟ್ ಹೈಕ್ ಅನ್ನ ಮಾಡಿದ್ರು, ಆ ಸಂದರ್ಭದಲ್ಲಿ ತುಂಬಾನೇ ನೆಗೆಟಿವ್ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ ಗಳ ಮೇಲೆ ಉಂಟಾಗಿತ್ತು. ಹಾಗಾಗಿ ಈ ಸಲ ಯಾವ ರೀತಿಯ ಡಿಸಿಷನ್ ತಗೊಳ್ತಾರೆ, ಅದು ತುಂಬಾನೇ ಮ್ಯಾಟರ್ ಆಗುತ್ತೆ. ಹಾಗಾಗಿ ಬ್ಯಾಂಕ್ ಆಫ್ ಜಪಾನ್ ಕಡೆ ನಾವು ಗಮನ ಇಡಬೇಕಾಗುತ್ತೆ, ಹತ್ತೊಂಬತ್ತನೇ ತಾರೀಕು ಯಾವ ರೀತಿ ಡಿಸಿಷನ್ ಬರುತ್ತೆ ಜಪಾನ್ ಇಂದ ಅಂತ. ಇಲ್ಲಿರೋದು just zero point two five percent ನೋಡಬಹುದು interest rate. Zero point one percent ಇಂದ ಅನ್ಕೊಳ್ತೀನಿ ಜೀರೋ ಪಾಯಿಂಟ್ ಟೂ ಫೈವ್ ಗೆ ಹೆಚ್ಚು ಮಾಡಿದ್ದು just fifteen paise, but big difference ಅನ್ನ ಮಾಡಿತ್ತು ಗ್ಲೋಬಲ್ ಮಾರ್ಕೆಟ್ಸ್ ಮೇಲೆ. ಯಾಕೆಂತಂದ್ರೆ ಇಲ್ಲಿ ರೇಟ್ಸ್ ತುಂಬಾ ಕಡಿಮೆ ಇರೋದ್ರಿಂದ ಅಥವಾ ಇಂಟ್ರೆಸ್ಟ್ ರೇಟ್ ಇಲ್ಲದೆ ಇದ್ದಿದ್ರಿಂದ ಅಲ್ಲಿಂದ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ ಸಾಲವನ್ನ ತಕೊಂಡು ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ, ಎಮರ್ಜಿಂಗ್ ಮಾರ್ಕೆಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಒಂದ್ಸಲಿ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗ್ತಾ ಹೋಯ್ತು ಅಂದ್ರೆ ಆಬ್ವಿಯಸ್ಲಿ ಅಲ್ಲಿಂದ ಔಟ್ಫ್ಲೋ ಹೋಗ್ಲಿಕ್ಕೆ ಶುರುವಾಗುತ್ತೆ, ಅಂದ್ರೆ ಬೇರೆ ಮಾರ್ಕೆಟ್ ಗಳ ಕಡೆಯಿಂದ. ಫಾರ್ ಎಕ್ಸಾಂಪಲ್, ಇಂಡಿಯನ್ ಮಾರ್ಕೆಟ್ ಅಲ್ಲಿ ತಂದು ಇನ್ವೆಸ್ಟ್ ಮಾಡಿದ್ರೆ ಜಪಾನ್ ಇಂದ ದುಡ್ಡನ್ನ, ಜಪಾನ್ ಅಲ್ಲಿ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಆಬ್ವಿಯಸ್ಲಿ ಅವಾಗ ಏನ್ ಮಾಡ್ತಾರೆ? ಇಲ್ಲಿರುವಂತ ಸ್ಟೇಕ್ ಅನ್ನ ಸೆಲ್ ಮಾಡಿ ಹೋಗಿ ಸಾಲ ತೀರ್ಸೋಕ್ ನೋಡ್ತಾರೆ ಇನ್ಸ್ಟಿಟ್ಯೂಷನ್ಸ್. ಜೊತೆಗೆ ಕ್ಯಾರಿ ಟ್ರೇಡ್ ಬಗ್ಗೆ ಕೂಡ ನಾನು ಈ ಹಿಂದೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಅದು ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿರುತ್ತೆ. ಹಾಗಾಗಿ ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಬ್ಯಾಂಕ್ ಆಫ್ ಜಪಾನ್, ಅದು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಹತ್ತೊಂಬತ್ತನೇ ತಾರೀಕು ಬ್ಯಾಂಕ್ ಆಫ್ ಜಪಾನ್ ನ ಮೇಲೆ ಎಲ್ಲರ ಕಣ್ಣು ಇದ್ದೇ ಇರುತ್ತೆ, ನಿಮ್ಮ ಕಣ್ಣು ಇರಬೇಕಾಗತ್ತೆ ಯಾವ ರೀತಿ ನ್ಯೂಸ್ಗಳು ಬರುತ್ತೆ ಅಲ್ಲಿಂದ ಅಂತ. ನೆಕ್ಸ್ಟ್ ಇವೆಂಟ್ಗೆ ಬರೋದಾದ್ರೆ ಅದು ಬಿಒಇ ಅಥವಾ ಬ್ಯಾಂಕ್ ಆಫ್ ಇಂಗ್ಲೆಂಡ್. ಇದರ ರೇಟ್ ಡಿಸಿಷನ್ ಕೂಡ ಇದೆ ಇದೇ ವಾರ. ಬ್ಯಾಂಕ್ ಆಫ್ ಇಂಗ್ಲೆಂಡ್ ಕೂಡ ರೇಟ್ ಬಗ್ಗೆ ಡಿಸಿಷನ್ ತಗೊಳ್ತಾ ಇದೆ. ಯಾವತ್ತು ಅಂತ ನಾವು ನೋಡೋದಾದ್ರೆ ನೋಡಬಹುದು, ಇದು ಕೂಡ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಇದೆ. ಈಗಿರುವಂತಹ interest rate four point seven five ಇದೆ, ಫೋರ್ ಪಾಯಿಂಟ್ ಸೆವೆನ್ ಫೈವ್ ಇರಬಹುದು ಅನ್ನುವಂತ ಫೋರ್ಕಾಸ್ಟ್ ಇದೆ. So U K interest rate decision ಕೂಡ ಈ ವಾರ ಬರ್ತಾ ಇದೆ. ಇಲ್ಲಿಂದ ಯಾವ ರೀತಿಯ ಅಪ್ಡೇಟ್ಗಳು ಬರುತ್ತೆ ಅದು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ, ಬ್ಯಾಂಕ್ ಆಫ್ ಇಂಗ್ಲೆಂಡ್ ಏನ್ ಡಿಸಿಷನ್ ತಗೊಳುತ್ತೆ ಅಂತ. ಚಾನ್ಸಸ್ ಅಂತೂ ಕಡಿಮೆ, ರೇಟ್ ಹೈಕ್ ಅಂತೂ ಆಗಲ್ಲ, ಕಡಿಮೆ ಆಗುವಂತ ಚಾನ್ಸಸ್ ಕೂಡ ಇಲ್ಲ. ಹಾಗಾಗಿ ಬಹುಶಃ as usual four point seven five percent ಅನ್ನ ಕಂಟಿನ್ಯೂ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಸ್ಟಿಲ್ ಈ ಕಡೆ ಕೂಡ ಗಮನ ಕೊಡಬಹುದು ನೀವು. ಇನ್ನುಳಿದಂತೆ ನಮ್ಮ ಇಂಡಿಯಾದಿಂದ ಡಬ್ಲ್ಯೂ ಪಿ ಐ ಡೇಟಾ ಬರುತ್ತೆ, ಅಂದ್ರೆ ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್ ಅಥವಾ ಹೋಲ್ಸೇಲ್ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತದ್ದಲ್ಲ ಮಾರ್ಕೆಟ್ ನ ಮೇಲೆ. ಇನ್ ಕೇಸ್ ಅಲ್ಲಿ ಬಿಗ್ ಡಿಫರೆನ್ಸ್ ಆದ್ರೆ ಅಂತ ಸಂದರ್ಭದಲ್ಲಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಬಟ್ ಬಿಗ್ ಡಿಫರೆನ್ಸ್ ಆಗುವಂತ ಚಾನ್ಸಸ್ ಕಡಿಮೆ. ಆ ಡೇಟಾಗಳ ಮೇಲೆ ಬೇಕಿದ್ರೆ ಕಣ್ಣಿಡಬಹುದು. ನಂತರ ಫಾರೆಕ್ಸ್ ರಿಸರ್ವ್ಸ್ ಡೇಟಾ ಕೂಡ ರಿಲೀಸ್ ಆಗುತ್ತೆ, ಅದನ್ನು ಕೂಡ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ಬಟ್ ಅವೆಲ್ಲನೂ ಕೂಡ ಅಂತ ಬಿಗ್ ಡೆವಲಪ್ಮೆಂಟ್ಗೆ ಕಾರಣ ಆಗುವಂತವಲ್ಲ, ಹಾಗಾಗಿ ನಾನು ಅವನ್ನ ಕವರ್ ಮಾಡ್ತಾ ಇಲ್ಲ ಅಷ್ಟೇ. ಇನ್ನು F I S D I S activities ಕಡೆ ನಾವು ಗಮನ ಇಡಬೇಕಾಗುತ್ತೆ. ಸೊ ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು, ಎರಡ್ ಸಾವಿರದ ಮುನ್ನೂರ ಮೂವತ್ತೈದು ಕೋಟಿ ನೆಟ್ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಐ ಎಸ್ ಏಳ್ನೂರ ಮೂವತ್ತೆರಡು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಇಲ್ಲಿವರೆಗೂ ಹನ್ನೊಂದು ಸಾವಿರದ ಏಳ್ನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ ಡಿಸೆಂಬರ್ ಅಲ್ಲಿ. ಖಂಡಿತ ಕಮ್ ಬ್ಯಾಕ್ ಅನ್ನ ಮಾಡ್ತಿದ್ದಾರೆ. ಮಧ್ಯೆ ಒಂದೊಂದಿನ ಸೆಲ್ ಮಾಡಿದ್ರು ಕೂಡ ಅವರು ಕಮ್ ಬ್ಯಾಕ್ ಅನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿವರೆಗೂ ಒಂದು ಮೂರು ಅಥವಾ ನಾಲ್ಕು ಟ್ರೇಡಿಂಗ್ ಸೆಷನ್ ಅಲ್ಲಿ ಸ್ವಲ್ಪ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ ಅಷ್ಟೇ. ಇನ್ನೆಲ್ಲ ಕಡೆ ಕೂಡ ನೆಟ್ ಬೈಯರ್ಸ್ ಆಗಿದ್ದಾರೆ F I S. So slow ಆಗಿ ಕಮ್ ಬ್ಯಾಕ್ ಅನ್ನ ಮಾಡ್ತಿದ್ದಾರೆ ಇಂಡಿಯನ್ ಈಕ್ವಿಟೀಸ್ಗೆ. ಸೊ ಈ ವಾರ ಯಾವ ರೀತಿ ಇರುತ್ತೆ ಇವರ ಕಡೆಯಿಂದ ರೆಸ್ಪಾನ್ಸ್ ಅನ್ನೋದನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಇನ್ನು ಕ್ರೂಡ್ ಕಡೆ ಬಂದ್ರೆ crude seventy four seventy five dollar range ಗೆ ಬಂದಿದೆ ನೋಡಬಹುದು. ಮೊನ್ನೆ one point four seven percent rally ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ನಿನ್ನೆ. Over all seventy five range ಅಲ್ಲಿ ಟ್ರೇಡ್ ಆಗ್ತಿದೆ. Seventy one seventy two range ಗೆ ಬಂದಿತ್ತು ಕಳೆದ ವಾರ. ಈ ವಾರ ಒಂದು ತ್ರೀ ಡಾಲರ್ ವರೆಗೂ ಅಪ್ ಆಗಿದೆ ಪರ್ಫಾರ್ಮೆನ್ಸ್ ಅಲ್ಲಿ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇಲ್ಲಿ ರ್ಯಾಲಿ ಬರೋದು ಖಂಡಿತ ಮಾರ್ಕೆಟ್ಗೆ ಒಳ್ಳೆ ಸುದ್ದಿ ಆಗೋದಿಲ್ಲ. ಆಗ್ಲೇ ನಿಮ್ಗೆ ನ್ಯೂಸ್ ಅಂತೂ ಗೊತ್ತಿದೆ, ರಷ್ಯಾ ಯುಕ್ರೇನ್ ಸ್ವಲ್ಪ ಅಬ್ಬರ ಜಾಸ್ತಿ ಆಗ್ತಾ ಇದೆ, ಮಿಡ್ಲ್ ಈಸ್ಟ್ ಅಲ್ಲಿ ಸ್ವಲ್ಪ ಟೆನ್ಷನ್ ಕಡಿಮೆ ಆಗ್ತಾ ಇದೆ. ಬಟ್ ಯಾವ್ದಾದ್ರು ನ್ಯೂಸ್ ಇಮಿಡಿಯೇಟ್ಲಿ ಬಂದ್ರು ಬರ್ಬೋದು ಸ್ಟಿಲ್. ಹಾಗಾಗಿ ಇದ್ರ ಕಡೆ ಕೂಡ ನೀವು ಗಮನ ಇಡಬೇಕಾಗುತ್ತೆ ಕ್ರೂಡ್ ಆಯಿಲ್ ಪ್ರೈಸ್ ಕಡೆ. As of now seventy four seventy five range ಅಲ್ಲಿ ಟ್ರೇಡ್ ಆಗ್ತಿದೆ. ಇದರ ಒಳಗಡೆ ಬಂದ್ರೆ ತೊಂದರೆ ಇಲ್ಲ. ಬಟ್ ರ್ಯಾಲಿ ಬಂದು ಏಯ್ಟಿ ಏಯ್ಟಿ ಕ್ರಾಸ್ ಮಾಡಿದ್ರೆ ಖಂಡಿತ ಅಂತ ಸಂದರ್ಭದಲ್ಲಿ ಸ್ವಲ್ಪ ಪ್ರೆಷರ್ ಈಕ್ವಿಟಿ ಮಾರ್ಕೆಟ್ ಅಲ್ಲಿ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಕೂಡ ಹಲವು I P ಒಗಳು ಇರ್ತವೆ. ಈಗಾಗಲೇ ಎರಡು I P ಒಗಳು ಓಪನ್ ಆಗಿದ್ದಾವೆ. ಇನ್ವೆಂಚರಸ್ ನಾಲೆಡ್ಜ್ ಸೊಲ್ಯೂಷನ್ಸ್ ಹಾಗೂ ಇಂಟರ್ನ್ಯಾಷನಲ್ ಜಮಾಲಜಿಕಲ್ ಇನ್ಸ್ಟಿಟ್ಯೂಟ್ ಇವೆರಡು ನಾಳೆ ಕೂಡ ಓಪನ್ ಇರ್ತವೆ. ಜಮಾಲಜಿಕಲ್ ಇನ್ಸ್ಟಿಟ್ಯೂಟ್ ಅಂತೂ ನಾಡಿದ್ದು ಓಪನ್ ಇರುತ್ತೆ. ಜೊತೆಗೆ ಐದು I P ಒಗಳ ಲಿಸ್ಟಿಂಗ್ ಇರುತ್ತೆ ಈ ವಾರ. ವಿಶಾಲ್ ಮೆಗಾ ಮಾರ್ಟ್ ಲಿಸ್ಟಿಂಗ್ ಇರುತ್ತೆ, ಸಾಯಿ ಲೈಫ್ ಸೈನ್ಸಸ್ ಲಿಸ್ಟಿಂಗ್ ಇರುತ್ತೆ, ಮೊಬಿಕ್ವಿಕ್ ಇರುತ್ತೆ, ಇನ್ವೆಂಚರಸ್ ನಾಲೆಡ್ಜ್ ಸೊಲ್ಯೂಷನ್ಸ್ ಕೂಡ ಲಿಸ್ಟಿಂಗ್ ಇರುತ್ತೆ, ಜಮಾಲಜಿಕಲ್ ಇನ್ಸ್ಟಿಟ್ಯೂಟ್ ನ ಲಿಸ್ಟಿಂಗ್ ಕೂಡ ಇರುತ್ತೆ. ಏನು ಟ್ರಾನ್ಸ್ರೈಲ್ ಲೈಟಿಂಗ್ ಹತ್ತೊಂಬತ್ತನೇ ತಾರೀಕು ಓಪನ್ ಆಗ್ತಾ ಇದೆ. ಮಹಾತ್ಮ ಮೆಷಿನರಿ ಕೂಡ ಹತ್ತೊಂಬತ್ತಕ್ಕೆ ಓಪನ್ ಆಗುತ್ತೆ. ವೆಂಟಿವ್ ಕ್ಯಾಪಿಟಲ್ ಕೂಡ ಇಪ್ಪತ್ತನೇ ತಾರೀಕು ಓಪನ್ ಆಗ್ತಾ ಇದೆ. ಮೂರು ಹೊಸ I P ಒಗಳು ಓಪನ್ ಆಗ್ತಾ ಇದೆ. ಎರಡು I P ಒಗಳು ಈಗಾಗಲೇ ಓಪನ್ ಇದೆ. ಐದು I P ಒಗಳ ಲಿಸ್ಟಿಂಗ್ ಇರುತ್ತೆ. ಸೊ ಪ್ರೈಮರಿ ಮಾರ್ಕೆಟ್ ತುಂಬಾನೇ ಬಿಸಿ ಇರುತ್ತೆ ಈ ವಾರ ಅಂತಾನೆ ಹೇಳ್ಬೋದು. ಇನ್ನು ನಾವು ಎಸ್ ಎಂ ಇ ಗಳ ಕಡೆ ನೋಡಿದ್ರೆ ಇಲ್ಲಂತೂ ನೋಡ್ಬೋದು, ಇಲ್ಲೂ ಕೂಡ ಐದು I P ಒಗಳ ಲಿಸ್ಟಿಂಗ್ ಇರುತ್ತೆ. ಎರಡು I P ಒಗಳು ಓಪನ್ ಇದಾವೆ, ಜೊತೆಗೆ ಮೂರು I P O open ಆಗ್ತಾ ಇದೆ. One of the busiest week ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಪ್ರೈಮರಿ ಮಾರ್ಕೆಟ್ ಈ ವಾರ. ಈ ಕಡೆ ಕೂಡ ಗಮನ ಕೊಡಬಹುದು ನೀವು. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಪಿ ಸಿ ಜ್ಯುವೆಲರ್ ನ ಸ್ಟಾಕ್ ಸ್ಪ್ಲಿಟ್ ಇರುತ್ತೆ ನೋಡಬಹುದು. ಎಕ್ಸ್ ಡೇಟ್ ಹದಿನಾರನೇ ತಾರೀಕು ಅಂದ್ರೆ ನಾಳೆ. ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂ ಒನ್ ರೂಪಾಯಿ ಮಾಡ್ತಾ ಇದೆ ಕಂಪನಿ. ಅಂದ್ರೆ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಸೊ ನಾಳೆ ಅಡ್ಜಸ್ಟ್ ಆಗುತ್ತೆ stock price. In case price ಅಲ್ಲಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ತೋರಿಸಿದ್ರೆ ಅದಕ್ಕಾಗಿ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಈ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಒನ್ಸ್ ಅಡಿಷನಲ್ ಶೇರುಗಳು ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಕೂಡ ಆಗುತ್ತೆ. ಇನ್ನು ಸ್ಕೈ ಗೋಲ್ಡ್ ನ ಬೋನಸ್ ಇಶ್ಯೂ ಕೂಡ ಇದೆ ನೋಡಬಹುದು. ನೈನ್ ಇಷ್ಟು ಒನ್ ರೇಷಿಯೋದಲ್ಲಿ ಇದು ಕೂಡ ಹದಿನಾರನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. ಇಲ್ಲೂ ಕೂಡ ಪ್ರೈಸ್ ಅಡ್ಜಸ್ಟ್ಮೆಂಟ್ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲೂ ಕೂಡ ಭಯಪಡುವಂತ ಅವಶ್ಯಕತೆ ಏನಿಲ್ಲ. ಅಡಿಷನಲ್ ಶೇರುಗಳು ಅಂದ್ರೆ ಬೋನಸ್ ಶೇರುಗಳು ಕ್ರೆಡಿಟ್ ಆದ್ಮೇಲೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ನು ಶೀಶ್ ಇಂಡಸ್ಟ್ರೀಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಟೆನ್ ರುಪೀಸ್ ಇರುವಂತ ಫೇಸ್ ವ್ಯಾಲ್ಯೂ ಒನ್ ರುಪಿ ಮಾಡ್ತಾ ಇದೆ ಕಂಪನಿ. ಅಂದ್ರೆ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ನಂತರ ರಾಜೇಶ್ವರಿ ಕ್ಯಾನ್ಸ್ ಲಿಮಿಟೆಡ್ ನ ಬೋನಸ್ ಇಶ್ಯೂ ಇದೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ. ಭಾರತ್ ಸೀಡ್ಸ್ ನ ಬೋನಸ್ ಇಶ್ಯೂ ಇದೆ ಒನ್ ಇಷ್ಟು ಒನ್ ರೇಷಿಯೋ. ಲಿಂಕ್ ಲಿಮಿಟೆಡ್ ನ ಬೋನಸ್ ಇಶ್ಯೂ ಇದೆ ಒನ್ ಇಷ್ಟು ಒನ್ ರೇಷಿಯೋ. ಇಪ್ಪತ್ತು ಡಿಸೆಂಬರ್ ರೆಕಾರ್ಡ್ ಡೇಟ್ ಆಗಿರುತ್ತೆ ಎರಡು ಕಂಪನಿಗಳಿಗೂ ಕೂಡ. ನಂತರ ಲಿಂಕ್ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಫೈವ್ ರುಪೀಸ್ ಮಾಡ್ತಿದ್ದಾರೆ.
ಅಂದ್ರೆ ಒಂದು ಶೇರು ಎರಡು ಶೇರ್ ಆಗುತ್ತೆ. ಬೋನಸ್ ಹಾಗೂ ಸ್ಪ್ಲಿಟ್ ಎರಡು ಕೂಡ ಇದೆ ಈ ಕಂಪನಿದು ಇಪ್ಪತ್ತನೇ ತಾರೀಕು. ಇನ್ನು ಕೆಲವು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಲಿರುತ್ತೆ. ಇನ್ನು ಕೆಲವು ಕಂಪನಿಗಳು ಇ ಜಿ ಎಂ ನ ಕಾರಣಕ್ಕೆ ಸುದ್ದಿಲಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಕಾರ್ಪೊರೇಟ್ ಆಕ್ಷನ್ ಸಂದರ್ಭದಲ್ಲಿ ಅಂತ. ಸರಿ ಗೆಳೆಯರೆ, ಸೊ ಮೂರು ಮೇಜರ್ ಡಿಸಿಷನ್ಗಳು ಈ ವಾರ ಬರೋದಿದೆ. ಆ ಮೂರನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಔಟ್ಕಮ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.